ಮುಡಾ ಕರ್ಮಕಾಂಡ ಬಗೆದಷ್ಟು ಬಯಲಾಗ್ತಾ ಇದೆ. ಒಂದಷ್ಟು ವಿಚಾರಗಳು. Siddaramaiah ಅವರ ಕುರ್ಚಿಯನ್ನೇ ಅಲುಗಾಡಿಸುವ ಮಟ್ಟಕ್ಕೆ ಹೋಗಿತ್ತು ಈ ಮುಡಾ ಹಗರಣ. ಈಗ ಮತ್ತೊಂದು ಸ್ಫೋಟಕ ವಿಚಾರ ಅಂತಂದ್ರೆ, ED ಅಧಿಕಾರಿಗಳು ತನಿಖೆಯನ್ನ ಮಾಡಿ ಒಂದಷ್ಟು ಜಾಗವನ್ನ, ಆಸ್ತಿಯನ್ನ ಸೀಸ್ ಮಾಡಿದೆ. ಅದರ ಮೌಲ್ಯವನ್ನ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಈ ರಿಪೋರ್ಟ್ ನೋಡಿ.
ಮುಡಾದಲ್ಲಿ ಅವ್ಯವಹಾರ ನಡೆದಿದ್ದು ಸತ್ಯ ಸತ್ಯ ಸತ್ಯ. 400 ಕೋಟಿ ಮೌಲ್ಯದ 92 ಸೈಟ್ಗಳು ಸೀಸ್. ದೇಶದಲ್ಲೇ ಭಾರಿ ಸಂಚಲನ ಸೃಷ್ಟಿಸಿದ್ದ ಮುಡಾದಲ್ಲಿ ಅವ್ಯವಹಾರ ನಡೆದಿದೆ. ಈ ಬ್ರಹ್ಮಾಂಡ ಭ್ರಷ್ಟಾಚಾರ Siddaramaiah ರ ಕುರ್ಚಿಯನ್ನೇ ಅಲುಗಾಡಿಸಿತ್ತು. ಇದೀಗ ಅದೇ ಕೇಸ್ನಲ್ಲಿ ಮಹತ್ವದ ಬೆಳವಣಿಗೆ ನಡೆದಿದೆ. ಸಿಎಂ ಸಾಹೇಬ್ರದ್ದು ಸೇರಿದಂತೆ 400 ಕೋಟಿ ಮೌಲ್ಯದ 92 ಸೈಟ್ಗಳು ಸೀಸ್ ಮಾಡಿದ್ದೇವೆ ಎಂದು ಇಡಿ ಹೇಳಿದೆ. ಅಕ್ರಮ ಹಣ ವರ್ಗಾವಣೆ ತಡೆ ಕಾಯ್ದೆ 2002ರ ಅಡಿ ಸಿಎಂ Siddaramaiah ಹಾಗೂ ಇತರರಿಗೆ ಸೇರಿದ 92 ಸೈಟ್ಗಳನ್ನ ಇಡಿ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಈ ಹಿಂದೆ ಮೂಡಾ ಕೇಸ್ನಲ್ಲಿ ಇಡಿ 162 ಸೈಟ್ಗಳನ್ನ ಜಪ್ತಿ ಮಾಡಿತ್ತು. 162 ಸೈಟ್ಗಳ ಮೌಲ್ಯ 300 ಕೋಟಿ ರೂಪಾಯಿ. ಈಗ ಜಪ್ತಿ ಮಾಡಿರುವ 92 ಸೈಟ್ಗಳ ಬೆಲೆ 100 ಕೋಟಿ ರೂಪಾಯಿ. ಅಂದ್ರೆ ಇದುವರೆಗೂ ಇಡಿ ಒಟ್ಟು 400 ಕೋಟಿ ರೂಪಾಯಿ ಆಸ್ತಿಯನ್ನ ಜಪ್ತಿ ಮಾಡಿದೆ. ಇಡಿ ಆಸ್ತಿ ಜಪ್ತಿ ಬಗ್ಗೆ ಅಧಿಕೃತ ಮಾಹಿತಿ ನೀಡ್ತಿದ್ದಂತೆ ಕಾಂಗ್ರೆಸ್ ವಿರುದ್ಧ ಬಿಜೆಪಿಗರು ಮುಗಿಬಿದ್ದಿದ್ದಾರೆ. ಮುಡಾದಲ್ಲಿ ಭ್ರಷ್ಟಾಚಾರ ನಡೆದಿರೋ ಪುರಾವೆ ಸಿಕ್ಕಿದೆ ಎಂದು ಸಿಟಿ ರವಿ ವಾಗ್ದಾಳಿ ನಡೆಸಿದ್ದಾರೆ.
ಸರ್, ಈಗ ಇಡಿ 100 ಕೋಟಿ ಮೌಲ್ಯದ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಂಡಿರೋದು.
ಮಾಡಲಿ, ಬೇಡ ಅಂತಂದವ್ರು ಯಾರು? ಈಗ ಸೈಟ್ಸ್ಗಳನ್ನ ಬೇರೆಯವರು ಕೊಟ್ಟಿರೋದನ್ನ ಅದ್ರ ಬಗ್ಗೆ ಕ್ರಮ ತಗೊಂಡಿದ್ದಾರೆ, ತಗೊಳ್ಳಿ, ಅದು ಏನೋ ಅಬ್ಜೆಕ್ಷನ್.
ಈಗ ಮುಖ್ಯಮಂತ್ರಿಗಳು ನೀವೇನು ಹೇಳ್ತೀರಿ? ಮುಡಾದಲ್ಲಿ ಭ್ರಷ್ಟಾಚಾರ ನಡೆದಿಲ್ಲ ಅಂತ ಹೇಳ್ತೀರೋ, ಅಥವಾ ಭ್ರಷ್ಟಾಚಾರ ನಡೆದಿರೋದನ್ನು ಒಪ್ಕೊಂಡು ನಿಮ್ಮ ಜವಾಬ್ದಾರಿ ಹೊತ್ಕೊಳ್ತೀರೋ? ಇಡಿ 99 ಆಸ್ತಿಯನ್ನು ವಶಕ್ಕೆ ತಗೊಂಡಿದೆ ಅಂತ ಹೇಳಿದ್ರೆ ಅಲ್ಲಿಗೆ ಭ್ರಷ್ಟಾಚಾರ ನಡೆದಿರೋದು ಅಂಗೈ ಹುಣ್ಣಿನಷ್ಟು ಸ್ಪಷ್ಟವಾಗಿದೆ ಅಂತ ಅರ್ಥ ಆಗತ್ತೆ.
ಮೂಡಾ ಪ್ರಕರಣದ ಬೆನ್ನು ಬಿದ್ದ ಅಧಿಕಾರಿಗಳು ಅಕ್ರಮವಾಗಿ ಹಂಚಿಕೆಯಾದ ಸೈಟ್ಗಳನ್ನ ಜಪ್ತಿ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಅಕ್ರಮವಾಗಿ ಸೈಟ್ ಪಡೆದವರಿಗೆ ನಡುಕ ಶುರುವಾಗಿರೋದಂತೂ ಸತ್ಯ. Bureau report, Republic Kannada.
ಮುಡಾ ಕರ್ಮಕಾಂಡ ಬಗೆದಷ್ಟು ಬಯಲಾಗ್ತಾ ಇದೆ. ಒಂದಷ್ಟು ವಿಚಾರಗಳು. Siddaramaiah ಅವರ ಕುರ್ಚಿಯನ್ನೇ ಅಲುಗಾಡಿಸುವ ಮಟ್ಟಕ್ಕೆ ಹೋಗಿತ್ತು ಈ ಮುಡಾ ಹಗರಣ. ಈಗ ಮತ್ತೊಂದು ಸ್ಫೋಟಕ ವಿಚಾರ ಅಂತಂದ್ರೆ, ED ಅಧಿಕಾರಿಗಳು ತನಿಖೆಯನ್ನ ಮಾಡಿ ಒಂದಷ್ಟು ಜಾಗವನ್ನ, ಆಸ್ತಿಯನ್ನ ಸೀಸ್ ಮಾಡಿದೆ. ಅದರ ಮೌಲ್ಯವನ್ನ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಈ ರಿಪೋರ್ಟ್ ನೋಡಿ.
ಮುಡಾದಲ್ಲಿ ಅವ್ಯವಹಾರ ನಡೆದಿದ್ದು ಸತ್ಯ ಸತ್ಯ ಸತ್ಯ. 400 ಕೋಟಿ ಮೌಲ್ಯದ 92 ಸೈಟ್ಗಳು ಸೀಸ್. ದೇಶದಲ್ಲೇ ಭಾರೀ ಸಂಚಲನ ಸೃಷ್ಟಿಸಿದ್ದ ಮುಡಾದಲ್ಲಿ ಅವ್ಯವಹಾರ ನಡೆದಿದೆ. ಈ ಬ್ರಹ್ಮಾಂಡ ಭ್ರಷ್ಟಾಚಾರ Siddaramaiah ರ ಕುರ್ಚಿಯನ್ನೇ ಅಲುಗಾಡಿಸಿತ್ತು. ಇದೀಗ ಅದೇ ಕೇಸ್ನಲ್ಲಿ ಮಹತ್ವದ ಬೆಳವಣಿಗೆ ನಡೆದಿದೆ. ಸಿಎಂ ಸಾಹೇಬ್ರದ್ದು ಸೇರಿದಂತೆ 400 ಕೋಟಿ ಮೌಲ್ಯದ 92 ಸೈಟ್ಗಳು ಸೀಸ್ ಮಾಡಿದ್ದೇವೆ ಎಂದು ಇಡಿ ಹೇಳಿದೆ. ಅಕ್ರಮ ಹಣ ವರ್ಗಾವಣೆ ತಡೆ ಕಾಯ್ದೆ 2002ರ ಅಡಿ ಸಿಎಂ Siddaramaiah ಹಾಗೂ ಇತರರಿಗೆ ಸೇರಿದ 92 ಸೈಟ್ಗಳನ್ನ ಇಡಿ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಈ ಹಿಂದೆ ಮೂಡಾ ಕೇಸ್ನಲ್ಲಿ ಇಡಿ 162 ಸೈಟ್ಗಳನ್ನ ಜಪ್ತಿ ಮಾಡಿತ್ತು. 162 ಸೈಟ್ಗಳ ಮೌಲ್ಯ 300 ಕೋಟಿ ರೂಪಾಯಿ. ಈಗ ಜಪ್ತಿ ಮಾಡಿರುವ 92 ಸೈಟ್ಗಳ ಬೆಲೆ 100 ಕೋಟಿ ರೂಪಾಯಿ. ಅಂದ್ರೆ ಇದುವರೆಗೂ ಇಡಿ ಒಟ್ಟು 400 ಕೋಟಿ ರೂಪಾಯಿ ಆಸ್ತಿಯನ್ನ ಜಪ್ತಿ ಮಾಡಿದೆ. ಇಡಿ ಆಸ್ತಿ ಜಪ್ತಿ ಬಗ್ಗೆ ಅಧಿಕೃತ ಮಾಹಿತಿ ನೀಡ್ತಿದ್ದಂತೆ ಕಾಂಗ್ರೆಸ್ ವಿರುದ್ಧ ಬಿಜೆಪಿಗರು ಮುಗಿಬಿದ್ದಿದ್ದಾರೆ. ಮುಡಾದಲ್ಲಿ ಭ್ರಷ್ಟಾಚಾರ ನಡೆದಿರೋ ಪುರಾವೆ ಸಿಕ್ಕಿದೆ ಎಂದು ಸಿಟಿ ರವಿ ವಾಗ್ದಾಳಿ ನಡೆಸಿದ್ದಾರೆ.
ಸರ್, ಈಗ ಇಡಿ 100 ಕೋಟಿ ಮೌಲ್ಯದ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಂಡಿರೋದು.
ಮಾಡಲಿ, ಬೇಡ ಅಂತಂದವ್ರು ಯಾರು? ಈಗ ಸೈಟ್ಸ್ಗಳನ್ನ ಬೇರೆಯವರು ಕೊಟ್ಟಿರೋದನ್ನ ಅದ್ರ ಬಗ್ಗೆ ಕ್ರಮ ತಗೊಂಡಿದ್ದಾರೆ, ತಗೊಳ್ಳಿ, ಅದು ಏನೋ ಅಬ್ಜೆಕ್ಷನ್.
ಈಗ ಮುಖ್ಯಮಂತ್ರಿಗಳು ನೀವೇನು ಹೇಳ್ತೀರಿ? ಮುಡಾದಲ್ಲಿ ಭ್ರಷ್ಟಾಚಾರ ನಡೆದಿಲ್ಲ ಅಂತ ಹೇಳ್ತೀರೋ, ಅಥವಾ ಭ್ರಷ್ಟಾಚಾರ ನಡೆದಿರೋದನ್ನು ಒಪ್ಕೊಂಡು ನಿಮ್ಮ ಜವಾಬ್ದಾರಿ ಹೊತ್ಕೊಳ್ತೀರೋ? ಇಡಿ 99 ಆಸ್ತಿಯನ್ನು ವಶಕ್ಕೆ ತಗೊಂಡಿದೆ ಅಂತ ಹೇಳಿದ್ರೆ ಅಲ್ಲಿಗೆ ಭ್ರಷ್ಟಾಚಾರ ನಡೆದಿರೋದು ಅಂಗೈ ಹುಣ್ಣಿನಷ್ಟು ಸ್ಪಷ್ಟವಾಗಿದೆ ಅಂತ ಅರ್ಥ ಆಗತ್ತೆ.
ಮೂಡಾ ಪ್ರಕರಣದ ಬೆನ್ನು ಬಿದ್ದ ಅಧಿಕಾರಿಗಳು ಅಕ್ರಮವಾಗಿ ಹಂಚಿಕೆಯಾದ ಸೈಟ್ಗಳನ್ನ ಜಪ್ತಿ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಅಕ್ರಮವಾಗಿ ಸೈಟ್ ಪಡೆದವರಿಗೆ ನಡುಕ ಶುರುವಾಗಿರೋದಂತೂ ಸತ್ಯ. Bureau report, Republic Kannada.
ಮುಡಾ ಕರ್ಮಕಾಂಡ ಬಗೆದಷ್ಟು ಬಯಲಾಗ್ತಾ ಇದೆ. ಒಂದಷ್ಟು ವಿಚಾರಗಳು. Siddaramaiah ಅವರ ಕುರ್ಚಿಯನ್ನೇ ಅಲುಗಾಡಿಸುವ ಮಟ್ಟಕ್ಕೆ ಹೋಗಿತ್ತು ಈ ಮುಡಾ ಹಗರಣ. ಈಗ ಮತ್ತೊಂದು ಸ್ಫೋಟಕ ವಿಚಾರ ಅಂತಂದ್ರೆ, ED ಅಧಿಕಾರಿಗಳು ತನಿಖೆಯನ್ನ ಮಾಡಿ ಒಂದಷ್ಟು ಜಾಗವನ್ನ, ಆಸ್ತಿಯನ್ನ ಸೀಸ್ ಮಾಡಿದೆ. ಅದರ ಮೌಲ್ಯವನ್ನ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಈ ರಿಪೋರ್ಟ್ ನೋಡಿ.
ಮುಡಾದಲ್ಲಿ ಅವ್ಯವಹಾರ ನಡೆದಿದ್ದು ಸತ್ಯ ಸತ್ಯ ಸತ್ಯ. 400 ಕೋಟಿ ಮೌಲ್ಯದ 92 ಸೈಟ್ಗಳು ಸೀಸ್. ದೇಶದಲ್ಲೇ ಭಾರೀ ಸಂಚಲನ ಸೃಷ್ಟಿಸಿದ್ದ ಮುಡಾದಲ್ಲಿ ಅವ್ಯವಹಾರ ನಡೆದಿದೆ. ಈ ಬ್ರಹ್ಮಾಂಡ ಭ್ರಷ್ಟಾಚಾರ Siddaramaiah ರ ಕುರ್ಚಿಯನ್ನೇ ಅಲುಗಾಡಿಸಿತ್ತು. ಇದೀಗ ಅದೇ ಕೇಸ್ನಲ್ಲಿ ಮಹತ್ವದ ಬೆಳವಣಿಗೆ ನಡೆದಿದೆ. ಸಿಎಂ ಸಾಹೇಬ್ರದ್ದು ಸೇರಿದಂತೆ 400 ಕೋಟಿ ಮೌಲ್ಯದ 92 ಸೈಟ್ಗಳು ಸೀಸ್ ಮಾಡಿದ್ದೇವೆ ಎಂದು ಇಡಿ ಹೇಳಿದೆ. ಅಕ್ರಮ ಹಣ ವರ್ಗಾವಣೆ ತಡೆ ಕಾಯ್ದೆ 2002ರ ಅಡಿ ಸಿಎಂ Siddaramaiah ಹಾಗೂ ಇತರರಿಗೆ ಸೇರಿದ 92 ಸೈಟ್ಗಳನ್ನ ಇಡಿ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಈ ಹಿಂದೆ ಮೂಡಾ ಕೇಸ್ನಲ್ಲಿ ಇಡಿ 162 ಸೈಟ್ಗಳನ್ನ ಜಪ್ತಿ ಮಾಡಿತ್ತು. 162 ಸೈಟ್ಗಳ ಮೌಲ್ಯ 300 ಕೋಟಿ ರೂಪಾಯಿ. ಈಗ ಜಪ್ತಿ ಮಾಡಿರುವ 92 ಸೈಟ್ಗಳ ಬೆಲೆ 100 ಕೋಟಿ ರೂಪಾಯಿ. ಅಂದ್ರೆ ಇದುವರೆಗೂ ಇಡಿ ಒಟ್ಟು 400 ಕೋಟಿ ರೂಪಾಯಿ ಆಸ್ತಿಯನ್ನ ಜಪ್ತಿ ಮಾಡಿದೆ. ಇಡಿ ಆಸ್ತಿ ಜಪ್ತಿ ಬಗ್ಗೆ ಅಧಿಕೃತ ಮಾಹಿತಿ ನೀಡ್ತಿದ್ದಂತೆ ಕಾಂಗ್ರೆಸ್ ವಿರುದ್ಧ ಬಿಜೆಪಿಗರು ಮುಗಿಬಿದ್ದಿದ್ದಾರೆ. ಮುಡಾದಲ್ಲಿ ಭ್ರಷ್ಟಾಚಾರ ನಡೆದಿರೋ ಪುರಾವೆ ಸಿಕ್ಕಿದೆ ಎಂದು ಸಿಟಿ ರವಿ ವಾಗ್ದಾಳಿ ನಡೆಸಿದ್ದಾರೆ.
ಸರ್, ಈಗ ಇಡಿ 100 ಕೋಟಿ ಮೌಲ್ಯದ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಂಡಿರೋದು.
ಮಾಡಲಿ, ಬೇಡ ಅಂತಂದವ್ರು ಯಾರು? ಈಗ ಸೈಟ್ಸ್ಗಳನ್ನ ಬೇರೆಯವರು ಕೊಟ್ಟಿರೋದನ್ನ ಅದ್ರ ಬಗ್ಗೆ ಕ್ರಮ ತಗೊಂಡಿದ್ದಾರೆ, ತಗೊಳ್ಳಿ. ಅದು ಏನೋ ಅಬ್ಜೆಕ್ಷನ್.
ಈಗ ಮುಖ್ಯಮಂತ್ರಿಗಳು ನೀವೇನು ಹೇಳ್ತೀರಿ? ಮುಡಾದಲ್ಲಿ ಭ್ರಷ್ಟಾಚಾರ ನಡೆದಿಲ್ಲ ಅಂತ ಹೇಳ್ತೀರೋ, ಅಥವಾ ಭ್ರಷ್ಟಾಚಾರ ನಡೆದಿರೋದನ್ನು ಒಪ್ಕೊಂಡು ನಿಮ್ಮ ಜವಾಬ್ದಾರಿ ಹೊತ್ಕೊಳ್ತೀರೋ? ಇಡಿ 99 ಆಸ್ತಿಯನ್ನು ವಶಕ್ಕೆ ತಗೊಂಡಿದೆ ಅಂತ ಹೇಳಿದ್ರೆ ಅಲ್ಲಿಗೆ ಭ್ರಷ್ಟಾಚಾರ ನಡೆದಿರೋದು ಅಂಗೈ ಹುಣ್ಣಿನಷ್ಟು ಸ್ಪಷ್ಟವಾಗಿದೆ ಅಂತ ಅರ್ಥ ಆಗತ್ತೆ.
ಮೂಡಾ ಪ್ರಕರಣದ ಬೆನ್ನು ಬಿದ್ದ ಅಧಿಕಾರಿಗಳು ಅಕ್ರಮವಾಗಿ ಹಂಚಿಕೆಯಾದ ಸೈಟ್ಗಳನ್ನ ಜಪ್ತಿ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಅಕ್ರಮವಾಗಿ ಸೈಟ್ ಪಡೆದವರಿಗೆ ನಡುಕ ಶುರುವಾಗಿರೋದಂತೂ ಸತ್ಯ. Bureau report, Republic Kannada.